Hi everyone, welcome back, welcome to Advaith vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನಿವತ್ತು ವರಲಕ್ಷ್ಮಿ ಹಬ್ಬದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಇವತ್ತು ಅಂದರೆ ಒಂದು ಟೂ ಓ ಕ್ಲಾಕ್ ತ್ರೀ ಓ ಕ್ಲಾಕಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದು ಫಸ್ಟು ಫ್ರೆಶ್ ಅಪ್ ಎಲ್ಲ ಆಗಿ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಇವಾಗ ದೇವರಿಗೆ ಅಲಂಕಾರ ಮಾಡೋಣ ಅಂತ ಹೇಳಿ ಕಳಶ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಎದ್ದಿದ್ದೀನಿ. ನೋಡಿ, ನನ್ನ ತಂಗಿ ಇನ್ನೂ ಮಲಗೇ ಇದ್ದಾಳೆ. ಪಾಪ ಅವಳನ್ನ ಡಿಸ್ಟರ್ಬ್ ಮಾಡೋದು ಬೇಡ. ನಾನು ಸ್ವಲ್ಪ ನನಗೆ ಎಷ್ಟಾಗುತ್ತೋ ಅಷ್ಟು ಮಾಡಿಬಿಟ್ಟು ಅವಳನ್ನ ಆಮೇಲೆ ಎಬ್ಬಿಸೋಣ, ಎಷ್ಟೊತ್ತಿಗೆ ಎಬ್ಬಿಸೋದು ಬೇಡ ಅಂತ ಹೇಳಿ ಅಂದ್ಕೊಂಡೆ. ನೋಡಿ, ನಾವು ನೈಟೇ ಈ ಥರ ಎಲ್ಲ ಡೆಕೋರೇಟ್ ಮಾಡಿ ಇಟ್ಕೊಂಡಿದ್ವಿ. ನಮ್ಮ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡಿದ್ರು. ಸೊ ಈ ಥರ ಟೇಬಲ್ ಇಟ್ಬಿಟ್ಟು ಎಲ್ಲ ಲೈಟಿಂಗ್ಸ್ ಹಾಕಿಟ್ಟಿದ್ದೆ ನೈಟೇ. ಸೊ ಅದನ್ನು ಯಾವುದು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ವೀಡಿಯೋನ ಯಾವುದೇ ಕ್ಲಿಪ್ಪಿಂಗ್ಸ್ನ ತಗೊಳಕ್ಕಾಗಲಿಲ್ಲ. ಸೊ ಹಾಗಾಗಿ ನಾನು ಮಾರ್ನಿಂಗಿಂದ ನಾನು ಏನು ಕಳಶಕ್ಕೆ ರೆಡಿ ಮಾಡ್ಕೋತೀನಿ ಅವಾಗಿಂದ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಂಡೆ. ಸೊ ನೇ ದೇವ್ರ ಮನೆಯೂ ಅಷ್ಟೇ ಎಲ್ಲ ನೀಟಾಗಿ ದೇವ್ರ ಸಾಮಾನೆಲ್ಲ ತೊಳೆದಿಟ್ಕೊಂಡು ಹಾಗೆ ದೇವ್ರ ಮನೆಗೂ ಎಲ್ಲ ರಂಗೋಲಿ ಎಲ್ಲ ಹಾಕಿ ಎಲ್ಲ ಒರೆಸಿ ನೈಟೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಬೆಳಗ್ಗೆ ಎದ್ದು ಹೂವು ಹಾಕಿ ಅಲಂಕಾರ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಸೊ ಫಸ್ಟು ಎಲ್ಲ ಸ್ವಲ್ಪ ಅದ್ವಿಗೂ ಹಾಗೆ ನಮ್ಮ ಹಸ್ಬೆಂಡ್ಗೆ ಇಬ್ಬರಿಗೂ ಸ್ವಲ್ಪ ಹುಷಾರಿಲ್ದಿರೋದ್ರಿಂದ ಎರಡು ವಾರದಿಂದ ಅವ್ರನ್ನೇ ನೋಡ್ಕೊಳ್ಳೋದಾಗೋಯ್ತು. ಸೊ ಹಾಗಾಗಿ ನಾನು ಯಾವುದೇ ಮನೆ ಡೀಪ್ ಕ್ಲೀನಿಂಗ್ ವಿಡಿಯೋ ಹಾಗೆ ನಾನು ಏನು ದೇವರಿಗೆ ನೈವೇದ್ಯಕ್ಕೆ ಏನು ಅಡುಗೆ ಎಲ್ಲ ಮಾಡ್ಕೊಂಡಿದ್ದೀನಿ ಆ ಯಾವುದೇ ವಿಡಿಯೋನು ಕೂಡ ನನಗೆ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಸ್ವಲ್ಪ ಅದ್ವಿನೂ ನೋಡ್ಕೋಬೇಕು, ನಮ್ಮ ಹಸ್ಬೆಂಡ್ನೂ ನೋಡ್ಕೋಬೇಕು. ಸೊ ಅವ್ರಿಗೆ ಹುಷಾರಿಲ್ದಿರೋ ಟೈಮಲ್ಲಿ ಹಬ್ಬದ ಪ್ರಿಪ್ರೇಷನ್ ಕೂಡ ಮಾಡ್ಕೋಬೇಕು. ಸೊ ಅವ್ರದ್ದೆಲ್ಲ ಆದಮೇಲೆ ಅವ್ರಿಗೆಲ್ಲ ಹಾಸ್ಪಿಟ್ಲಿಗೆ ತೋರಿಸಿ ಅವ್ರನ್ನ ಕರ್ಕೊಬಂದು ಅವ್ರನ್ನ ನೋಡ್ಕೊಳ್ಳೋದೇ ಆಗ್ತಿತ್ತು ನನಗೆ. ಸೊ ಹಾಗಾಗಿ ಅದಾದಮೇಲೆ ನನಗೆ ಟೈಮ್ ಸಿಕ್ಕಿದ್ದೇ ಎರಡೇ ದಿನ. ಸೊ ಎರಡು ಮೂರು ದಿನದಲ್ಲಿ ನಂಗೆ ಮನೆ ಕ್ಲೀನ್ ಮಾಡಿ ಎಲ್ಲ ತಿಂಡಿಗಳನ್ನೆಲ್ಲ ಮಾಡ್ಕೊಳ್ಳೋಕ್ಕೆ ಸರೋಯಿತು. ಒಬ್ಬಳೇ ಮಾಡ್ಕೋಬೇಕಂದ್ರೆ ಸ್ವಲ್ಪ ರಿಸ್ಕ್ ಆಗ್ತಿತ್ತು. ಸೊ ಹಾಗಾಗಿ ನನಗೆ ಮನೆ ಕ್ಲೀನ್ ಮಾಡೋಕ್ಕೆ ಮಾಡ್ಕೊಳ್ಳೋಕ್ಕೆ ಅನು ಸ್ವಲ್ಪ ಹೆಲ್ಪ್ ಮಾಡಿದ್ಲು. ಆಮೇಲೆ ತಿಂಡಿಗಳನ್ನೆಲ್ಲ ನಾನೇ ಒಂದೇ ದಿನದಲ್ಲೆಲ್ಲ ಮಾಡಿಕೊಂಡೆ. ಸೊ ಅದೆಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಂಗೆ ವೀಡಿಯೋನ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಸೊ ಅದಕ್ಕೆ ನಾನು ವರಲಕ್ಷ್ಮಿ ಹಬ್ಬದ ದಿನದ್ದೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದನ್ನು ಮಾತ್ರ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇದನ್ನು ಮಾತ್ರ ವೀಡಿಯೋಸ್ ತಗೊಂಡೆ. ಸೊ ನಾನು ಫಸ್ಟ್ ಇಲ್ಲಿ ಎಲ್ಲ ನೈಟೇ ಎಲ್ಲ ಡೆಕೋರೇಟ್ ಮಾಡ್ಕೊಂಡಿದ್ದೆ. ಆಮೇಲೆ ಇಲ್ಲಿ ಫಸ್ಟ್ ನಾನು ಕಳಶ ಇಡೋಕ್ಕೆ ಫಸ್ಟ್ ರಂಗೋಲಿ ಹಾಕ್ಕೊಂಡು ಅರಿಶಿನ ಕುಂಕುಮ ಇಟ್ಟು ಆಮೇಲೆ ಒಂದು ಪ್ಲೇಟ್ಗೆ ಮೂರು ಹಿಡಿಯಷ್ಟು ಅಕ್ಕಿನ ಇಟ್ಟು ಆಮೇಲೆ ಕಳಶನ ಸ್ಥಾಪನೆ ಮಾಡಿಕೊಂಡೆ. ನಾನು ಇದು ಮೊದಲನೇ ವರ್ಷ ನಮ್ಮ ಮನೇಲಿ ಈ ಥರ ವರಲಕ್ಷ್ಮಿ ಹಬ್ಬನ ಕೂರಿಸ್ತಾ ಇರೋದು. ನಾವು ಸ್ಟಾರ್ಟಿಂಗ್ ನಮ್ಮ ಇದ್ದಂಥ ಮನೇಲಿ ತುಂಬ ಚಿಕ್ಕ ಮನೆ, ಪುಟ್ಟ ಮನೆ ಇದ್ದಿದ್ದರಿಂದ ಅಲ್ಲಿ ನನಗೆ ವರಲಕ್ಷ್ಮಿನ ಕೂರಿಸ್ಕೊಳ್ಳೋ ಕೂರಿಸಿ ಮ ಪೂಜೆ ಎಲ್ಲ ಮಾಡೋಕೆ ಆಗ್ತಾಯಿರಲಿಲ್ಲ. ಅಂದರೆ ಅಲ್ಲಿ ತುಂಬ ಇಕ್ಕಟ್ಟಾಗ್ಬಿಡ್ತಿತ್ತು, ಫ್ರೀಯಾಗಿ ಈ ಥರ ಎಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ.
ಸೊ ಹಾಗಾಗಿ ನಾನು ಯಾವತ್ತೂ ಮಾಡಿರಲಿಲ್ಲ. ಈ ನಮ್ಮ ಹೊಸ ಮನೆಗೆ ಬಂದಮೇಲೆ ಗೃಹಪ್ರವೇಶ ಎಲ್ಲ ಆದಮೇಲೆ ಈ ಮನೆಗೆ ನಾವು ಬಂದು ಒಂದು ಏಳು ತಿಂಗಳಾಗಿದೆ ಅಷ್ಟೇ. ಸೊ ಅಷ್ಟರಲ್ಲಿ ಹಬ್ಬಕ್ಕೆ ಮಾಡೋಣ, ನನಗೇನೋ ಮಾಡಬೇಕು ಅಂತ ಅನ್ನಿಸ್ತು. ಸೊ ಈ ವರ್ಷ ಮಾಡೋಣ, ಕೂರ್ಸೋಣ ಅಂತ ಹೇಳಿ ಈ ವರ್ಷ ನಾನೆಲ್ಲ ಪ್ರಿಪರೇಷನ್ ಮಾಡಿಕೊಂಡೆ. ಸೊ ನಾನಂತೂ ಒಂದೇ ದಿನದಲ್ಲಿ ಎಲ್ಲ ಶಾಪಿಂಗ್, ಸೀರೆ ಪರ್ಚೇಸ್ ಮಾಡಿಕೊಂಡು ಮುಖವಾಡ ಅದನ್ನೆಲ್ಲ ಒಂದೇ ದಿನದಲ್ಲಿ ಹೋಗಿ ತೊಗೊಂಡು ಬಂದೆ. ಸೊ ಅದಾದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ನಾನು ತಿಂಡಿಗೆ ರವೆ ಉಂಡೆ, ಹಾಗೆ ಚಕ್ಲಿ, ವಡೆ, ಹಾಗೆ ರವೆ ಉಂಡೆ, ಕರ್ಜಿಕಾಯಿನ ಮಾಡಿಕೊಂಡಿದ್ದೆ. ಸೊ ಒಂದೇ ದಿನದಲ್ಲೆಲ್ಲ ಮಾಡಬೇಕಂದ್ರೆ ಸ್ವಲ್ಪ ರಿಸ್ಕ್ ಆಯಿತು ನನಗೆ. ಸೊ ಬೇಗ ಬೇಗ ಎಲ್ಲ ಕೆಲಸನೂ ಕೂಡ ಮುಗಿಸ್ಕೊಂಡೆ. ಅದಾದಮೇಲೆ ನಾನು ಅದ್ವಿನೂ ನೋಡ್ಕೋಬೇಕು, ಅವನಿಗೂ ಸ್ವಲ್ಪ ಇವಾಗ ಪರವಾಗಿಲ್ಲ, ಬಟ್ ಆದರೂ ಸ್ವಲ್ಪ ಹಠ ಮಾಡೋದು ಆ ಥರ ಎಲ್ಲ ಮಾಡ್ತಾ ಇರ್ತಾನೆ. ಸೊ ಹಾಗಾಗಿ ನನಗೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಿತ್ತು. ಸೊ ಅದಕ್ಕೆ ನಾನು ಒಂದು ವೀಡಿಯೋನೂ ಮಾಡಿಕೊಳ್ಳಿಲ್ಲ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗ್ಬೋದು ಅಂತ ಹೇಳಿ ವರಲಕ್ಷ್ಮಿ ಹಬ್ಬದ ದಿನ ನಾನು ಹೇಗೆ ಕೂರಿಸ್ದೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನಾವು ಗೃಹಪ್ರವೇಶಕ್ಕೆ ಏನು ಕಳಶಕ್ಕೆ ಅಂತ ವರಲಕ್ಷ್ಮಿ ಕೂರ್ಸೋಕ್ಕೆ ಏನು ಮ ಬಿಂದಿಗೆ ತಂದಿದ್ವಿ, ಅದೇ ಬಿಂದಿಗೆನ ಯೂಸ್ ಮಾಡಿಕೊಂಡೆ. ಸೊ ನಾನು ಸೀರೆನೂ ಅಷ್ಟೇ, ನಾನು ನೈಟೇ ನನ್ನ ತಂಗಿ ಹೆಲ್ಪ್ ಮಾಡಿದ್ಲು. ಸೊ ಅವಳ ಜೊತೆ ಸೇರಿಕೊಂಡು ಸೊ ಸ್ಯಾರಿ ಕೂಡ ಡ್ರಾಪ್ ಮಾಡಿ ಪಿನ್ ಮಾಡಿ ಎತ್ತಿಟ್ಕೊಂಡಿದ್ದೆ. ನೆಕ್ಸ್ಟ್ ನಾನು ಇಲ್ಲಿ ಕಳಶಕ್ಕೂ ಸ್ವಲ್ಪ ಕಳಶಕ್ಕೆ ಏನೇನು ಹಾಕ್ತಾರೆ ಅದನ್ನೆಲ್ಲ ನಾನು ಅಂಗಡಿಯಿಂದನೇ ತಂದುಬಿಟ್ಟಿದ್ದೆ. ಸೊ ಅದನ್ನೆಲ್ಲ ಹಾಕಿ ಸ್ವಲ್ಪ ಅರಿಶಿನ ಕುಂಕುಮ ಹಾಗೆ ಒಂದು ಕಾಯಿನನ್ನು ಹಾಕಿ ಕಂಕಣನ ಕಟ್ಟಿ ಅದಕ್ಕೂ ಪೂಜೆ ಮಾಡಿ ಆಮೇಲೆ ನಾನು ಸ್ಯಾರಿನ ಪಿನ್ ಮಾಡಿಕೊಂಡೆ. ಸ್ವಲ್ಪ ಒಬ್ಬಳೇ ಮಾಡಬೇಕು ಅಂದರೆ ಯಾವತ್ತೂ ಈ ಥರ ಮೂರು ಗಂಟೆಗೆಲ್ಲ ಎದ್ದು ಈ ಥರ ಎಲ್ಲ ಮಾಡಿರಲಿಲ್ಲ. ಈ ಥರ ಏನಾದರೂ ಮಾಡಬೇಕು ಅಂದರೆ ತುಂಬ ಖುಷಿ ಅಂತ ಅನಿಸುತ್ತೆ, ಒಂಥರ ಪಾಸಿಟಿವ್ ವೈಬ್ಸ್ ಅಂತ ತುಂಬ ಚೆನ್ನಾಗಿರುತ್ತೆ ಮನೆಯಲ್ಲಿ. ಸೊ ಒಬ್ಬಳೇ ಎದ್ದು ಎಲ್ಲ ಮಾಡಿಕೊಂಡೆ. ಸೊ ಬೆಳಗ್ಗೆ ಬೇಗ ಪೂಜೆ ಮಾಡೋಣ ಅಂತ ಹೇಳಿ ಬೇಗ ಬೇಗ ಎಲ್ಲ ಕೆಲಸನೂ ಮಾಡ್ಕೋತಿದ್ದೆ. ಸೊ ಆರು ಗಂಟೆ ಮೇಲೆ ಏಳುವರೆ ಒಳಗಡೆ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಮ್ಮ ಹಸ್ಬೆಂಡ್ ಹೇಳಿದರು. ಏಳುವರೆವರೆಗೂ ಮುಹೂರ್ತ ಚೆನ್ನಾಗಿದೆ ಅಂತ ಹೇಳಿ ನಾವು ಗೃಹಪ್ರವೇಶಕ್ಕೆ ಕರೆಸಿದ್ವಲ್ಲ ಅವರು ಪೂಜಾರಿ, ಅವ್ರ ಹತ್ರನೇ ಕೇಳ್ಕೊಂಡು ಬಂದಿದ್ದರು. ಸೊ ಏಳುವರೆ ಅಷ್ಟರಲ್ಲಿ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತೇಳಿ ನಾನು ಮೂರು ಗಂಟೆಗೆ ಎದ್ದೆ. ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರಿಗೆ ಕಳಶನೆಲ್ಲ ಇಟ್ಟು ಸ್ಯಾರಿ ಪಿನ್ ಮಾಡಿ ಅದಕ್ಕೆಲ್ಲ ಅಲಂಕಾರ ಮಾಡೋ ಅಷ್ಟರಲ್ಲೇ ಆರು ಗಂಟೆನೇ ಆಗಿಬಿಟ್ಟಿತ್ತು. ಆಮೇಲೆ ನಾನು ಕೂಡ ಹೋಗಿ ರೆಡಿಯಾಗಿ ಬಂದು ಆಚೆ ರಂಗೋಲಿ ಎಲ್ಲ ಹಾಕಿ ಅದ್ವಿನ ಎಬ್ಬಿಸಿ ಅವನಿಗೂ ರೆಡಿ ಮಾಡಿ ಎಲ್ಲರಿಗೂ ನಮ್ಮ ಹಸ್ಬೆಂಡ್ ಅವ್ರಿಗೂ ಸ್ನಾನಕ್ಕೆ ನೀರು ಕೊಟ್ಟು ಅವರು ರೆಡಿಯಾಗಿ ಎಲ್ಲ ಬರೋ ಅಷ್ಟರಲ್ಲಿ ನಮ್ಮ ಅತ್ತೆ ಮಾವ ಎಲ್ಲ ಬಂದು ಪೂಜೆ ಮಾಡೋ ಅಷ್ಟರಲ್ಲಿ ಏಳುವರೆನೇ ಆಗಿಬಿಟ್ಟಿತ್ತು. ಅಂದ್ಕೊಂಡಿದ್ದ ಟೈಮ್ಗೆ ಕರೆಕ್ಟಾಗಿ ಏಳುವರೆ ಅಷ್ಟರಲ್ಲಿ ಪೂಜೆನೂ ಕೂಡ ಮುಗಿಸ್ಕೊಂಡ್ವಿ.
ನನಗಂತೂ ತುಂಬ ಖುಷಿಯಾಯಿತು. ನಾನು ಫಸ್ಟ್ ಟೈಮ್ ಮಾಡಿದ್ದು, ಏನೂ ತೊಂದರೆ ಆಗದೆ, ಏನೂ ಯಾವುದೇ ತೊಂದರೆ ಆಗದೆ ಪೂಜೆ ಚೆನ್ನಾಗಿ ಆಗಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗೆ ಕೂಡ ಪೂಜೆನೂ ಆಯಿತು. ಎಷ್ಟಾದರೂ ಭಯ ಆಗ್ತಿತ್ತು, ಫಸ್ಟ್ ಟೈಮ್ ಮಾಡೋದಲ್ವ, ಏನಾದರೂ ತಪ್ಪಾಗ್ಬೋದು ಅಂತ ಹೇಳಿ ಅಂದ್ಕೊಂಡಿದ್ದೆ. ಬಟ್ ಯಾವುದೇ ತಪ್ಪಾಗ್ದೇ ಮಾಡಬೇಕು ಅಂತ ಹೇಳಿ ಒಂದೊಂದು ಕೆಲಸನೂ ಅಷ್ಟೇ ತುಂಬ ನಿಧಾನಕ್ಕೆ, ತುಂಬ ಕೇರ್ಫುಲ್ಲಾಗಿ ನೀಟಾಗಿ ಎಲ್ಲ ಮಾಡಿಕೊಂಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದೀಯಾ ಅಂತ ಹೇಳಿದರು. ತುಂಬ ಖುಷಿ ಆಯಿತು. ಹಾಗೆ ಲಕ್ಷ್ಮಿ ಲಕ್ಷ್ಮಿನೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು, ಮುದ್ದು ಮುದ್ದಾಗಿ. ತುಂಬ ಚೆನ್ನಾಗಿ ಅಲಂಕಾರನೂ ಕೂಡ ತುಂಬ ಚೆನ್ನಾಗಾಗಿತ್ತು. ತುಂಬ ಇಷ್ಟ ಆಯಿತು ನೋಡೋಕ್ಕೆ, ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಸೊ ಎಲ್ಲನೂ ಅಷ್ಟೇ ನೀಟಾಗಿ ಒಂದೊಂದಾಗಿ ಎಲ್ಲ ಮಾಡಿಕೊಂಡೆ. ಸೊ ಬೇಗನೆ ಆಯಿತು. ಹೂವೂ ಅಷ್ಟೇ ನಾವು ನಿನ್ನೆನೇ ಮಾರ್ನಿಂಗ್ ಬೆಳಗ್ಗೆನೇ ಹೋಗಿ ಬೇಗ ಮಾರ್ಕೆಟ್ಗೆ ಹೋಗಿ ಒಂದು ತ್ರೀ ಓ ಕ್ಲಾಕು ಒಂದು ಫೋರ್ ಓ ಕ್ಲಾಕ್ಗೇನೋ ಹೋಗಿದ್ವಿ. ಫುಲ್ಲು ರಶ್ಶು, ಆದರೂ ಹೋಗಿ ಇಲ್ಲಿ ನಮಗಂತೂ ತುಂಬ ರ ಕಾಸ್ಟ್ಲಿ, ಇಲ್ಲಿ ಹೂವನ್ನೆಲ್ಲ ತೊಗೊಳಕ್ಕೆ ಆಗಲ್ಲ. ಮೂವತ್ತು ರೂಪಾಯಿ ಕೊಟ್ಟರೆ ನಾಲ್ಕೇ ನಾಲ್ಕು ಹೂವು ಕೊಡ್ತಾರೆ. ಅದಕ್ಕೆ ನಾವು ಬೇರೆ ಮಾರ್ಕೆಟ್ಗೆ ಹೋಗೋಣ ಅಂತೇಳಿ ಮಾರ್ಕೆಟ್ಗೆ ಹೋಗಿ ತೊಗೊಂಡು ಬಂದಿದ್ವಿ. ಸೊ ಹಾಗಾದಮೇಲೆ ಒಂದೊಂದಾಗಿ ನಾನು ಈ ಥರ ಲಕ್ಷ್ಮಿನ ಕೂರಿಸಿ ಮುಖವಾಡ ಎಲ್ಲ ಹಾಕಾದ್ಮೇಲೆ ತನುನ ಎಬ್ಬಿಸಿದೆ. ಆಮೇಲೆ ಅವಳು ಕೂಡ ಎದ್ದು ಬಂದಳು. ನೋಡಿ, ಈ ಥರ ನಾನು ದೇವರಿಗೆ ಅಲಂಕಾರ ಮಾಡಿಕೊಂಡಿದ್ದೆ. ಅದಾದಮೇಲೆ ಅವಳು ಫ್ರೆಶಪ್ ಆಗಿ ಬಂದಮೇಲೆ ಅವಳು ನನಗೆ ತಿಂಡಿನೆಲ್ಲ ಜೋಡಿಸಿ ರೆಡಿ ಮಾಡೋಕ್ಕೆ ಹೆಲ್ಪ್ ಮಾಡಿದ್ಲು. ನೆಕ್ಸ್ಟ್ ಈ ಥರ ನಾನು ತಿಂಡಿನೆಲ್ಲ ಇಟ್ಟು ಹೂವನ್ನೆಲ್ಲ ಇಟ್ಟು ಹೂವನ್ನೆಲ್ಲ ಅಲಂಕಾರ ಎಲ್ಲ ಮಾಡಿಕೊಂಡೆ. ಈ ಥರ ಲಾಸ್ಟ್ ಫೈನಲ್ಲಾಗಿ ಈ ಥರ ಕಾಣಿಸ್ತಿದ್ರು ಲಕ್ಷ್ಮಿ. ತುಂಬ ಚ ಮುದ್ದಾಗಿ ಕಾಣಿಸ್ತಿದ್ರು. ನನಗಂತೂ ತುಂಬ ಖುಷಿ ಆಯಿತು, ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ನೀವು ಹೇ ನಿಮಗೂ ಇಷ್ಟ ಆಗ್ಬೋದು. ಹಾಗೆ ನಮ್ಮ ಮನೆ ಪುಟ್ಟು ಲಕ್ಷ್ಮಿ ಹೇಗೆ ಕಾಣಿಸ್ತಿದ್ದಾಳೆ ಅಂತ ಹೇಳಿ ಕಮೆಂಟ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ಹಾಗೆ ನೆಕ್ಸ್ಟ್ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನೈವೇದ್ಯಕ್ಕೆಲ್ಲ ರೆಡಿ ಮಾಡಿ ಎತ್ತಿಟ್ಬಿಟ್ಟು ದೇವರಿಗೂ ನಮ್ಮ ಫಸ್ಟು ನಮ್ಮ ಮನೆ ದೇವರಿಗೂ ಪೂಜೆ ಮಾಡಿಬಿಟ್ಟು ಆಮೇಲೆ ಲಕ್ಷ್ಮಿಗೂ ದೀಪ ಹಚ್ಚಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಆಮೇಲೆ ಸ್ವಲ್ಪ ಹೊತ್ತು ಅಡುಗೆಗೆ ಮತ್ತು ಅಡುಗೆ ತಿಂಡಿಗೆ ಅಡುಗೆಗೆಲ್ಲ ರೆಡಿ ಮಾಡಬೇಕಿತ್ತು. ಸೊ ನಾನು ತಿಂಡಿಗೆಲ್ಲ ಟಿಫನ್ಗೆ ಪಲಾವ್ ಮಾಡಿ ಮೊಸರು ಬಜ್ಜಿ ಮಾಡಿದ್ದೆ. ಹಾಗೆ ಮಧ್ಯಾಹ್ನ ಊಟಕ್ಕೆ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಹಸ್ಬೆಂಡ್ ಅವ್ರ ರಿಲೇಟಿವ್ ಅವರು ಕರೆದಿದ್ರು, ಅವ್ರ ಅಜ್ಜಿ ಹಾಗೆ ಅವ್ರ ಚಿಕ್ಕಮ್ಮ ಎಲ್ಲ ಬರ್ತೀನಿ ಅಂತ ಹೇಳಿದರು. ಸೊ ಸಂಜೆಗೆ ಅಡುಗೆಗೆ ರೆಡಿ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಅದಿನ್ನು ನೋಡಿ ಹೇಗೆ ಕಾಣಿಸ್ತಿದ್ದಾನೆ. ಎಲ್ಲ ನಿನ್ನೆ ಬಂದರು, ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಅವರೆಲ್ಲ ಬಂದು ಗೆಸ್ಟೆಲ್ಲ ಬಂದಮೇಲೆ ಅವ್ರಿಗೂ ಮಧ್ಯಾಹ್ನ ಊಟಕ್ಕೆ ಒಬ್ಬಟ್ಟು, ಪಾಯಸ, ಕೋಸಂಬರಿ, ಅನ್ನ, ರಸಮ್ ಅದನ್ನೆಲ್ಲ ಮಾಡ್ಕೊಂಡಿದ್ದೆ. ಹಾಗೆ ಸಂಜೆ ಅರಿಶಿನ ಕುಂಕುಮಕ್ಕೂ ಕರೆದಿದ್ದೆ, ಅವರೆಲ್ಲ ಬಂದು ಅರಿಶಿನ ಕುಂಕುಮ ತಗೊಂಡೋದರು. ಹಾಗೆ ನಾನು ಕೂಡ ಹೋಗಿ ತಗೊಂಡು ಬಂದೆ. ಇದು ನಮ್ಮ ಮನೆಯ ವರಮಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿರುತ್ತೆ.